ಇವತ್ತ ನಮ್ಮ ಸ್ಟೇಜ್ ಬೇರೆ ಕಡೆ ಶಿಫ್ಟ್ ಆಕತಿ ಅಂತಂದು ನಾವು ಅನ್ಕೊಂಡಿದ್ದಿಲ್ಲ. ಶರಣ್ರಿ ಎಲ್ಲ ಮಸ್ತ್ ಮಂದಿಗೆ, ವಿಲೇಜ್ ಕ್ಯಾಂಪ್ನ 5ನೇ ದಿವಸಕ್ಕೆ ನಿಮ್ಗೆಲ್ಲರಿಗೆ ಸ್ವಾಗತ ಸುಸ್ವಾಗತ. ಇವತ್ತ ನಾವು ಬೆಳಗಿನ ಪ್ರೇಯರ್ ಎಲ್ಲ ಮುಗಿಸ್ಕೊಂಡು ಯೋಗಕ್ಕೆ ಅಟೆಂಡ್ ಆದ್ವಿ. ಯೋಗ ಎಲ್ಲ ಮುಗಿಸ್ಕೊಂಡು ಸೀದಾ ನಾಷ್ಟ ಮಾಡ್ಕೊಂಡು ಸೀದಾ ಹೊಂಟಿದ್ದ ಶ್ರಮದಾನಕ್ಕೆ. ಇವತ್ತ ನಮ್ಮ ಶ್ರಮದಾನ ಇದ್ದಿದ್ದು ಗುಡಿ ಮತ್ತು ಮಠಗಳನ್ನ ಸ್ವಚ್ಛ ಮಾಡೋದಿತ್ತು. ಹಾಗಾಗಿ ನಾವು ಎಲ್ಲರೂ ಸೇರಿ ಒಂದು ಮಠಕ್ಕೆ ಹೋದ್ವಿ. ಹೋಗಿ ಸೀದಾ ಶ್ರಮದಾನ ಮಾಡಕ್ಕೆ ನಿಂತ್ವಿ. ಎಲ್ಲರೂ ಕೂತ್ಕೊಂಡು ರೆಸ್ಟ್ ಮಾಡಿದ್ರು. ಆಮೇಲೆ ಎದ್ದು ಸೀದಾ ಶಾಲೆಗೆ ಬಂದ್ವಿ. ನಾವು ಬಂದು ನೋಡಿದ್ರೆ ಆಗಲೇ ಇಲ್ಲೇ ಬ್ಲಡ್ ಕ್ಯಾಂಪು ಸ್ಟಾರ್ಟ್ ಆಗಿತ್ತು. ಬ್ಲಡ್ ಕ್ಯಾಂಪ್ ಎಲ್ಲ ಮುಗಿಸ್ಕೊಂಡು ಸೀದಾ ಊಟಕ್ಕೆ ಹೋದ್ವಿ. ಊಟ ಮಾಡ್ಕೊಂಬಂದು ಸೀದಾ ರೂಮಿಗೆ ಬಂದ್ವಿ. ನಾವು ನಮ್ಮ ಹುಡ್ರೆಲ್ಲ ಸೇರಿ ಇವತ್ತೇನಾದ್ರು ಒಂದು ಸ್ಟೇಜ್ ಪರ್ಫಾರ್ಮೆನ್ಸ್ ಕೊಡಲೇಬೇಕು ಅಂತಂದು ರೆಡಿಯಾಗಿ ನಿಂತ್ವಿ. ನಾವೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು ರೆಡಿ ಆಗೋ ಅಷ್ಟೊತ್ತಿಗೆ ಸಂಜೆ ಆತು. 4 ದಿನದಿಂದ ನಾವು ಮಾಡಕತ್ತಿರೋ ಸ್ಟೇಜ್ ಕಾರ್ಯಕ್ರಮ ನೋಡಿ ಊರ್ನವ್ರೆಲ್ಲರೂ ಸೇರಿ ಊರ್ ನಡುವೆ ಮಾಡೋಣ ಅಂತಂದು ಅವರ ಸೇರಿ ಎಲ್ಲರೂ ಸ್ಟೇಜ್ ಹಾಕ್ಸಿದ್ರು. ಎಲ್ಲ ಹುಡುಗರು ಇವತ್ತು ಫುಲ್ ಜೋಶ್ ಒಳಗ ಎಲ್ಲರೂ ರೆಡಿಯಾಗಿ ಸೀದಾ ಊರ್ ಒಳಗೆ ಹೊಂಟಿ. ಇವತ್ತಿನ ಕಾರ್ಯಕ್ರಮ ಒಂದ್ಕಿಂತ ಒಂದ್ ಜೋರ್ ಇದ್ವು. ಹಂಗ ನಾವು ಸ್ಟೇಜ್ ಮ್ಯಾಗ ಎಂಟ್ರಿ ಕೊಟ್ಟ ಬಿಟ್ವಿ. ನಾವು ಮಾಡಿದ ಈ ಪರ್ಫಾರ್ಮೆನ್ಸ್ನ ನೀವು ಪೂರ್ತಿ ವಿಡಿಯೋ ನೋಡ್ಬೇಕಪ್ಪ ಅಂತಂದ್ರೆ Darshu Raval YouTube ಚಾನಲ್ನಾಗ ಪೂರ್ತಿ ಅಪ್ಲೋಡ್ ಮಾಡಿದ್ದೀನಿ. ಹೋಗಿ ನೋಡ್ರಿ, ಖುಷಿ ಪಡ್ರಿ, ಎಂಜಾಯ್ ಮಾಡ್ರಿ. ಹಂಗೆ ಅಲ್ಲಿ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಹಂಗೆ ಬೆಲ್ ಗಂಟೆ ಡನ್ ಡನ್ ಹೊಡೆದು ಬಿಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗೈತಪ್ಪ ಅಂತಂದ್ರೆ ಒಂದು ಲೈಕ್, ಒಂದು ಕಮೆಂಟ್, ಜಾಸ್ತಿ ಶೇರ್ ಮಾಡಿಬಿಡ್ರಿ. ಹಂಗೆ ನಮ್ಮ ಅಕೌಂಟ್ನ ಫಾಲೋ ಮಾಡ್ತಾರೆ. ಅಲ್ಲಿವರೆಗೂ ನಿಮಗೆಲ್ಲ ಸಲಾಮ್.